ಅವಳ ಲೋಕ. ನನ್ನ ತಾಯಿಯ ತೊಡೆಯ ಮೇಲೆ ಕುಳಿತಿದ್ದೇನೆ, ಮನದ ಸಂತಸ ಭಾವ ನನಗೆ ಗೊತ್ತು. ನನ್ನ ತಾಯಿಯ ತಾಯಿ, ಅವಳ ತಾಯಿಗೂ ತಾಯಿ, ಭೂಮಾತೆ ಉಣಿಸಿದಳು ನೋಡು ತುತ್ತು. ಹೆತ್ತು ಹೊತ್ತಳು ತಾಯಿ, ಹಾಲು ಉಂಡಿತು ಬಾಯಿ, ಅವಳ ಸಂತಸ ಅವಳ ಮನಕ್ಕೆ ಗೊತ್ತು. ಮನದ ನೋವನ್ನು ಮರೆತು ಮಗುವ ಮನದಲ್ಲಿ ಬೆರೆತು ಮಧುರ ಮನಸ್ಸಿನ ಮಾತೆ ಕೊಟ್ಟ ತುತ್ತು. ಹಕ್ಕಿ ತಾಯಿಯು ತನ್ನ ಕೊಕ್ಕಿನಲ್ಲಿ ಆಹಾರ ಹೆಕ್ಕಿ ಕೊಟ್ಟಿತು ತನ್ನ ಕರಳ ಕುಡಿಗೆ. ಹಸಿರು ಹುಲ್ಲನ್ನು ಮೆದ್ದು ಅರಸಿ ಬಂದಿತು ಓಡಿ ಹಾಲು ಉಣಿಸಲು ಹಸುವು ಕರುವಿನಡಿಗೆ. ಸಾವು ಇಲ್ಲದ ತಾಯಿ ಈ ನನ್ನ ಭೂತಾಯಿ, ಅವಳ ಸಹನೀಯ ಗುಣವು ದೊಡ್ಡ ತೂಕ. ಹುಟ್ಟು ಸಾವನ್ನು ಅರಸಿ ತನ್ನ ಮಕ್ಕಳ ಹರಿಸಿ ದುಃಖ ಸಂತಸದುಸಿರು ಅವಳ ಲೋಕ, ದುಃಖ ಸಂತಸದುಸಿರು ಅವಳ ಲೋಕ. ಸ ಪ್ರಭಾಕರ್ ಕೊಯಿಲಾರಗಟ್ಟಿ.